ಎ ಐ ಟೆಕ್ನಾಲಜಿ ಎಷ್ಟು ಬಂದಿದೆ ಅಂದರೆ ತೊಂಬತ್ತು ಪರ್ಸೆಂಟ್ ಅಕ್ಯುರಸಿಯನ್ನು ಕೊಡ್ತಾ ಇದೆ. ಒಬ್ಬರು ಸೀನಿಯರ್ ಕೌನ್ಸಿಲ್ ಆಫೀಸಲ್ಲಿ ಕೂತ್ಕೊಂಡಿದೆ, ಒಂದು ಡಿಬೇಟ್ ಸ್ಟಾರ್ಟ್ ಆಯಿತು, ಗಂಡ ಹೆಂಡತಿ ಒಂದು ಡಿವೋರ್ಸ್ ಕೇಸು, ಹುಡುಗಂದು ಹುಡುಗಿದು ಇಬ್ರದ್ದು ಆರ್ಗ್ಯುಮೆಂಟ್ ಕೇಳಿದ್ರು, ಎ ಐ ಟೆಕ್ನಾಲಜಿ ಬಳಸಿದ್ರು, ಆರ್ಗ್ಯುಮೆಂಟ್ ಅವ್ರದ್ದು ಅವ್ರು ಹೇಳ್ದ, ಇವಳ್ದು ಇವ್ರು ಹೇಳಿದ್ರು, ಕೊನೆಗೆಲ್ಲ ರೆಡಿ ಮಾಡ್ತು ಸ್ಟೇಟ್ಮೆಂಟನ್ನು ಎ ಐ ಟೆಕ್ನಾಲಜಿ. ನಲವತ್ತೆರಡು ಪೇಜ್ ಪ್ರೇಯರ್ ಅಪ್ಲಿಕೇಶನ್ ಕೋರ್ಟ್ಗೆ ರೆಡಿ ಮಾಡ್ತು. ಅಡ್ವೊಕೇಟ್ ಹೇಳಿದ್ರು ನನಗೆ, ಷಡಾಕ್ಷರಿ ಇದರಲ್ಲಿ ಕೇವಲ ಫೈವ್ ಪರ್ಸೆಂಟ್ ಅಷ್ಟೇ ಕರೆಕ್ಷನ್ ಇದೆ, ನೈಂಟಿ ಫೈವ್ ಪರ್ಸೆಂಟ್ ಅಕ್ಯುರಸಿಯಾಗಿ ಎ ಐ ಟೆಕ್ನಾಲಜಿ ಮಾಡ್ತಾ ಇದೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಇನ್ನು ಮುಂದೆ ಅಡ್ವೊಕೇಟ್ ಕೆಲಸ ಏನಿದೆ? ಅಡ್ವೊಕೇಟ್ ಕೆಲಸ ಏನಿದೆ? ಡಾಕ್ಟರ್ಸ್ಗಳು ಡಾಕ್ಟರ್ಸ್ಗಳು ಹೇಳ್ಬಿಟ್ರೆ ಮೆಡಿಸನ್ ಇಂಥ ಫೀವರ್ ಹಿಂಗಿದೆ ಅಂತ ಹೇಳಿದ್ರೆ ಅದೆಲ್ಲದೂ ಸ್ಟೇಟ್ಮೆಂಟ್ ಆಗುತ್ತೆ. ಜಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವ ಮೆಡಿಸನ್ ತಗೊಳ್ಬೇಕು ಅನ್ನುವ ಮಟ್ಟಕ್ಕೆ ಇವತ್ತಾಗಲೇ ಬಂದು ನಿಂತಿದೆ. ಅಷ್ಟೇ ಯಾಕೆ, ನಾವೆಲ್ಲ ಸರ್ಕಾರಿ ನೌಕರಿದ್ದೇವೆ, ಯಾರಿಗೋ ಒಂದು ಶುಭಾಶಯ ಕೋರಬೇಕು, ಚಾಟ್ ಜಿ ಪಿ ಟಿಗೆ ಹೋಗಿ ನೋಡಿ, ಜಸ್ಟ್ ಇಂಥ ನನ್ನ ಫ್ರೆಂಡ್ಗೆ ಹಿಂಗೆ ಶುಭಾಶಯ ಕೋರಬೇಕು ಅಂತ ಎರಡು ಲೈನಲ್ಲಿ ಹೇಳಿದ್ರೆ ಅದು ಹತ್ತು ಲೈನ್ ಮಾಡಿಕೊಡುತ್ತೆ. ಮತ್ತೆ ಪದಗಳು ಹೇಗಿರುತ್ತೆ, ವರ್ಡಿಂಗ್ಸ್ ಹೇಗಿರುತ್ತೆ ಅಂದರೆ ಕನ್ನಡ ಡಿಕ್ಷನರಿಯಲ್ಲಿ ನಾವು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಳ್ಳೊಳ್ಳೆಯ ಪದಗಳನ್ನು chat G P T pick ಮಾಡ್ತಾ ಇದೆ. ಎಷ್ಟು ಅನುಕೂಲ ಆಯಿತು. ನಾನು ಡಿ ಸಿ ಸಾಹೇಬ್ರಿಗೆ, ಸಿ ಒ ಸಾಹೇಬ್ರಿಗೆ ಕೇಳಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಹೇಳಿದೆ, ರಿಕ್ರೂಟ್ಮೆಂಟ್ ಹಾಕಬೇಕು, ಯಾರೋ ಅಂಡರ್ ಸೆಕ್ರೆಟರಿ ಬಂದಿರೋ ಸರ್.